ಹಳ್ಳಿಯಂಚಿನಲ್ಲಿರುವ ಕಾಳಪ್ಪನ ಮನೆ ಯಾರೂ ಹತ್ತಿರ ಹೋಗದ ಮನೆ. ಆ ಮನೆಯಲ್ಲಿ ರಾತ್ರಿ ಯಾರೋ ಅಳ್ತಾರೆ ಅನ್ನೋ ಮಾತು ಹಳ್ಳಿಯಲ್ಲೆಲ್ಲ ಹರಡಿತ್ತು. ಒಂದು ದಿನ ಅನಿಲ್ ಅನ್ನೋ ಯುವಕ ಇದೆಲ್ಲ ಅಂಧಶ್ರದ್ಧೆ ಅಂತ ತೀರ್ಮಾನಿಸಿ ರಾತ್ರಿ ಆ ಮನೆಯಲ್ಲೇ ಉಳಿಯಲು ನಿರ್ಧರಿಸಿದ. ರಾತ್ರಿ 12 ಗಂಟೆ. ಗಾಳಿ ಬೀಸುತ್ತಿತ್ತು. ಬಾಗಿಲು ತಾನೇ ತಾನಾಗಿ ಕ್ರೀಕ್ ಅಂತ ತೆರೆಯಿತು. ಅನಿಲ್ ಕೈಯಲ್ಲಿ ಒಂದು ದೀಪ. ಒಳಗೆ ಹೋದೊಡನೆ ಗೋಡೆಯ ಮೇಲೆ ನೆರಳುಗಳು ಚಲಿಸುತ್ತಿದ್ದವು. ಹಠಾತ್ "ನೀನು ಯಾಕೆ ಬಂದೆ?" ಎನ್ನುವ ಗುಂಗುಧ್ವನಿ. ಅನಿಲ್ ಬೆಚ್ಚಿಬಿದ್ದ. ಯಾರೂ ಕಾಣಲಿಲ್ಲ. ಅಷ್ಟರಲ್ಲಿ ಹಿಂಬದಿಯಿಂದ ಹೆಜ್ಜೆಗಳ ಶಬ್ದ. ತಿರುಗಿ ನೋಡಿದಾಗ ಅಲ್ಲಿ ಕನ್ನಡಿ. ಆ ಕನ್ನಡಿಯಲ್ಲಿ ಅನಿಲ್ ಅಲ್ಲ, ಒಬ್ಬ ವೃದ್ಧ ರಕ್ತಕಣ್ಣಿನಿಂದ ಅವನನ್ನೇ ನೋಡುತ್ತಿದ್ದ. ದೀಪ ಆರಿತು. ಬೆಳಗ್ಗೆ ಹಳ್ಳಿ ಜನ ಬಂದಾಗ ಮನೆ ಖಾಲಿ. ಆದರೆ ಗೋಡೆಯ ಮೇಲೆ ಹೊಸದಾಗಿ ಬರೆಯಲಾಗಿತ್ತು: ಈಗ ನೀನೇ ಈ ಮನೆಯ ಕಾಯುವವನು. ಅಂದಿನಿಂದ ಆ ಮನೆಯಿಂದ ರಾತ್ರಿ ಒಬ್ಬ ಯುವಕನ ಧ್ವನಿ ಕೇಳಿಸುತ್ತಿದೆ.